ನೋಡಿದ್ದೀರಲ್ವ ಇದು? ಇದನ್ನ ನೀವು ಸಾಮಾನ್ಯ ಎಲ್ಲ ನೋಡಿರ್ತೀರ, ಸಾಕಷ್ಟೆಲ್ಲ ರೀತಿಯಿಂದಲೂ ಇದು ವಿಡಿಯೋಗಳಲ್ಲೆಲ್ಲ ಕಡೆಯೂ ತೋರಿಸ್ತಾ ಇರ್ತಾರೆ. ಇದನ್ನು ಕೇರ್ ಬೀಜ ಅಂತ ಕರೀತಾರೆ, ಕೇರ್ ಬೀಜ, ಕೇರ್ಕಾಯಿ ಅಂತ ಕರೀತಾರೆ. ಆಯಿತಾ. ಇವತ್ತೊಂದು ಪ್ರಯೋಗ ಬಂದು ಶತ್ರುದು ವಾಸ್ತು ಉಚ್ಚಾಟನೆ ಪ್ರಯೋಗ. ಅಂದರೆ ಶತ್ರು ಇರ್ತಾರಲ್ಲ, ಶತ್ರುಗಳು ಅಂದರೆ ನಾನಾ ರೀತಿ ತರಾವರಿ ಇರ್ತಾರೆ, ನಾನಾ ರೀತಿ ಹಿಂಸೆ ಕೊಡ್ತಾ ಇರ್ತಾರೆ, ಒಬ್ಬೊಬ್ಬರು ಒಂಥರ. ಏನು ಮಾಡೋಕ್ಕಾಯ್ತದೆ, ತೀರಾ ವಿಪರೀತ ಕತ್ಗಂತ ಬಂದ್ಬಿಟ್ಟಿರ್ತದೆ. ಇನ್ನೇನು ಬಿಟ್ರೆ ಇನ್ನು ನಮಗೆ ತೀರಿಸ್ಬಿಡ್ತಾರೆ, ನಮ್ಮನ್ನ ನಮ್ಮ ಸ್ಥಳದಿಂದ ನಮ್ಮನ್ನ ಇರೋಕ್ಕೆ ಬಿಡಲ್ಲ, ನಮ್ಮನ್ನ ಓಡಿಸ್ಬಿಡ್ತಾರೆ ಅನ್ನೋ ಟೈಮಲ್ಲಿ ನೋಡಿ ಈ ಪ್ರಯೋಗ ಮಾಡ್ಕೋಬೇಕು. ಇದು ಶತ್ರುದು ವಾಸ್ತು ಉಚ್ಚಾಟನೆ ಪ್ರಯೋಗ. ಇದು ಅಂದರೆ ಶತ್ರು ವಾಸ್ತು ಕೆಟ್ಟೋಯ್ತು ಅಂದರೆ ಅವನ ತೀರ್ಮಾನ, ಅವನ ಲಕ್ಷ್ಯ, ಅವನ ಗುರಿ ಎಲ್ಲ ದಿಕ್ಕಾಪಾಲಾಗ್ಬಿಡುತ್ತೆ. ಇದು ಆ ರೀತಿ ಇದು ದೊಡ್ಡ ಪ್ರಯೋಗ. ಇದು ಇದನ್ನು ನೋಡಿ ಮಾಡಿ ಪ್ರಯೋಗ ಮಾಡಿ ಆಯಿತಾ. ಈ ರೀತಿ ಕೇರು ಬೀಜ ಅಂತ ಇರುತ್ತೆ. ಇದು ಕಾಡಿಗೆ ಹೋದರೆ ನಿಮಗೆ ಫ್ರೀಯಾಗಿ ಸಿಗ್ತದೆ. ಪನ್ಸಾರಿ ಗಂಗೆ ಅಂಗಡಿನಲ್ಲಿ ಹೋದರೆ ಕಾಸು ಕೊಟ್ಟರೆ ಒಂದು 300 ರೂಪಾಯಿ 400 ರೂಪಾಯಿ ಕೊಟ್ಟರೆ 1 kg ತನಕ ಕೊಡ್ತಾರೆ. ಆಯಿತಾ. ಇದನ್ನು ನೀವು ಇದರದ್ದು ಎಣ್ಣೆ ತೆಗಿಬೇಕಾಗುತ್ತೆ, ಇದರದ್ದು ಆಯಿಲು ಅದು ಸಪ್ರೇಟಾಗಿ ಇನ್ನೊಂದು ಸತಿ ಯಾವಾಗಲಾರು ತಿಳಿಸವ, ಅಥವಾ ನಿಮಗೆ ಗೊತ್ತಿದ್ದರೆ ಸಾಕಷ್ಟು ವೀಡಿಯೋಗಳಲ್ಲಿ ಹಾಕಿರ್ತಾರೆ ಇದರದ್ದು ಆಯಿಲ್ ತೆಗಿಯೋಂಥದ್ದು ವಿಚಾರಗಳು, ಪುಟ ಹಾಕಿ ತೆಗಿಯೋಂಥದ್ದು ಮಡಿಕೆನಲ್ಲಿ. ಆ ರೀತಿ ಇದರದ್ದು ಆಯಿಲ್ನ ತಗೋಬೇಕು. ತಗೊಂಡಾಗ ನಿಮಗೆ ಈ ರೀತಿ ಸಿಕ್ಕುತ್ತೆ, ಈ ಥರ ಆಯಿಲು. ಇದು ಕೇರು ಬೀಜದ್ದು ಆಯಿಲ್. ಇದು ಮನುಷ್ಯನ ಮೈ ಮೇಲೆ ಏನಾರು ಬಿದ್ದರೆ ಗಾಯ ಆಗಿಬಿಡುತ್ತೆ, ಕಿತ್ಕೊಂಬಿಡುತ್ತೆ, ಗಾಯ ಸರಿ ಮಾಡೋಕ್ಕಾಗಲ್ಲ. ಇದು ಆ ರೀತಿ ಭಾಳ ಡೇಂಜರಸ್ ಆಯಿಲ್ ಇದು. ಇದೆ. ಇದು ಸ್ವಯಂ ತಾಂತ್ರಿಕ ವಿದ್ಯೆಯಲ್ಲಿರೋಂಥವ್ರು ಮಾತ್ರ ಇದು ಪ್ರಯೋಗ ಮಾಡೋ ಅಂಥದ್ದು. ಇದರದ್ದು ಆಯಿಲ್ನ ತೆಗಿಯಂತಂದರೆ ತಿಳುವಳಿಕೆ ಇರುತ್ತೆ, ಅವರು ಜೋಪಾನವಾಗಿ ತೆಗಿತಾರೆ. ಆಯಿತಾ. ಇದು ನಾನು ಏನು ತೆಗ್ದಿಲ್ಲ, ನನಗೆ ಯಾರೋ ಒಬ್ಬರು ನನಗೋಸ್ಕರ ಮಾಡಿಕೊಟ್ಟಿರೋದು ಇದು. ಆಯಿತಾ. ಈ ರೀತಿ ಆಯಿಲು, ಈ ರೀತಿ ಆಯಿಲ್ ಬೇಕಾಯ್ತದೆ. ಅದ್ರ ಜೊತೆಗೆ ಈ ರೀತಿ ಪಾದರಸ ಬೇಕಾಯ್ತದೆ. ಇದು ಪಂಚಸಾರಿ ಅಂಗಡಿ, ಗಂದಿಗೆ ಅಂಗಡಿಯಲ್ಲಿ ಪಾದರಸನ ಸಿಕ್ಕುತ್ತೆ. ಅದರಲ್ಲಿ ತುಂಬ ಕಳಂಕಗಳಿರುತ್ತೆ, ಅದನ್ನು ಕಳಂಕನ ತೆಗಿಬೇಕು. ಕಳಂಕರಹಿತವಾದಂಥ ಪಾದರಸ ಅಂದರೆ ಅದರ ಒಳ್ಳೆ ಗಿಡಮೂಲಿಕೆನಲ್ಲಿ ಇದನ್ನ ಚೆನ್ನಾಗಿ ಅರೆದು ಇದನ್ನ ಶುದ್ಧಿ ಮಾಡ್ಕೊಂಡ್ರು ಆಯಿತು. ಅಥವಾ ನಿಮಗೆ ಅದರದ್ದು ಏನೈತೆ ಅದರದ್ದು ತೆಗಿಯೋಂಥದ್ದು ಹುತ್ತದ ಮಣ್ಣು ಅಂತ ಅದರಲ್ಲೆಲ್ಲ ಹರಿದ್ರೆ ಇನ್ನು ಪರಿಶುದ್ಧವಾಗಿ ಇದು ಕ್ಲಿಯರಿಟಿ ಆಗುತ್ತೆ ಇದು. ಅದಾ ಆ ರೀತಿ ಇದನ್ನು ಶುದ್ಧಿ ಮಾಡಿರೋಂಥ ಪಾದರಸನ ಈ ರೀತಿ ಕೇರ್ ಆಯಿಲ್ ಒಳಗಡೆಗೆ ಇದನ್ನು ಬೆರೆಸ್ಕೊಬೇಕು. ನಂತರ ಇದಕ್ಕೆ ಏನು ಮಾಡಬೇಕು, ಶಿವಧಾಮ ಅಂದರೆ ಶಿವಧಾಮದಲ್ಲಿ ಕೆಲವೊಂದು ಶವ ಸುಟ್ಟಿರೋಂಥ ಬೂದಿ ಇರುತ್ತಲ್ಲ, ಇಷ್ಟೇ ಇಷ್ಟು ಎತ್ಕೋಬೇಕು, ಜಾಸ್ತಿ ತಗೋಬಾರ್ದು. ಆಯಿತಾ. ನಿಮ್ಗೆ ಏನಾರು ಒಂದು ಸ್ವಲ್ಪ ಮಂತ್ರ ಗಿಂತ್ರ ಗೊತ್ತಿದ್ದರೆ ಎಲ್ಲ ಹೇಳ್ಬಿಟ್ಟು ಮಾಡಿಬಿಟ್ಟು ಈ ರೀತಿ ಇದನ್ನು ತಗೊಳ್ಳಿ. ತಗೊಂಡು ಬಂದು ಇದನ್ನು ಮಡಿಕೊಂಡು ನೀವು ಒಳ್ಳೆ 4 ಗಂಟೆ ಸಮಯ ದಾಟಿರಬೇಕು, 4 ಗಂಟೆ ದಾಟಿರಬೇಕು ಸಾಯಂಕಾಲದ ಹೊತ್ತಲ್ಲಿ. ಯಾವ ಥರ ಭಾನುವಾರ ಅಥವಾ ಮಂಗಳವಾರ, ಶನಿವಾರ ಅಂತ ದಿವಸಗಳಲ್ಲಿ ಇದನ್ನು ಪ್ರಯೋಗ ಸಾಧಿಸ್ಬೋದು. ಯಾವ ನಕ್ಷತ್ರ ಎಲ್ಲರೂ ಏನಾದ್ರು ಸರಿನೇ ಐತೆ. 4 ಗಂಟೆ ಮೇಲೆ ಇದನ್ನೇನು ಮಾಡಬೇಕು, ಈ ಥರ ಆಯಿಲ್ ಒಳಗಡೆಗೆ ಈ ರೀತಿ ಪಾದರಸನ ಬಿಟ್ಕೋಬೇಕು. ಪಾದರಸ, ಕಳಂಕರಹಿತವಾದಂಥ ಪಾದರಸನ ಹಾಕಿ ಇದ್ರೊಳಗಡೆಗೆ ಈ ರೀತಿ ಭಸ್ಮ ಇರುತ್ತಲ್ಲ, ಇದನ್ನು ಕೂಡ ಈ ಕೇರ್ ಆಯಿಲ್ ಒಳಗಡೆಗೆ ಭಸ್ಮನೂ ಹಾಕಬೇಕು. ಹಾಕೊಂಡು ಇದನ್ನು ನಿಮಗೆ ಏನು ನಿಮ್ಮ ಮನಸ್ಸಲ್ಲಿ ಏನು ತೋಚ್ತದೋ ಆ ಶಿವನ ಮಂತ್ರನ ನೀವು ಇದ್ರ ಮೇಲೆ ನೀವು ಪ್ರಯೋಗ ಮಾಡಿ, ಇದ್ರ ಮೇಲೆ ನೀವು ಆದೇಶ ಮಾಡಿ, ಇದಕ್ಕೆ ನೀವು ಹಿಡಿದು ಇದಕ್ಕೆ ಅಭಿಮಂತ್ರಿಸಿ. ಅಭಿಮಂತ್ರಿಸಿದ ಮೇಲೆ ಇದು ಆಯಿಲ್ನ ನಿಮ್ಮ ಶತ್ರು ಎಲ್ಲಿ ವಾಸವಾಗಿರ್ತಾನೆ ಆ ಜಾಗದಲ್ಲಿ ಇದನ್ನು ತಗೊಂಡೋಗಿ ಸುರಿಬೇಕಾಯ್ತದೆ. ನಿಮ್ಮ ಶತ್ರು ಎಲ್ಲಿ ವಾಸವಾಗಿರ್ತಾನೆ ಆ ಜಾಗದಲ್ಲಿ ಇದನ್ನು ಸುರಿದಾಗ ಶತ್ರು ಸರ್ವನಾಶ, ಅಂದರೆ ಅವ್ರದ್ದು ವಾಸ್ತು ಉಚ್ಚಾಟನೆ ಆಗ್ಬಿಡುತ್ತೆ. ಆ ಜಾಗದಲ್ಲಿರೋಂಥ ಆ ಭೂಮಿಗಿರೋಂಥ ಶಕ್ತಿ ಕಳ್ಕೊಂಬಿಡುತ್ತೆ. ಆ ಭೂಮಿ ಏನಿರುತ್ತೆ ವಾಸ್ತು ಕುರುಡಾಗ್ಬಿಡುತ್ತೆ. ಇದು ಆ ರೀತಿ ಇದು ಕೇರ್ ಆಯಿಲ್ ಪ್ರಯೋಗ. ಇದು ಭಾಳ ಸಿಕ್ಕಾಪಟ್ಟೆ ಥ್ರೆಟ್ ಕೊಡೋಂಥ ಶತ್ರುಗಳಿಗೆ ಮಾಡೋ ಅಂಥದ್ದು ಆಯಿತಾ. ಈ ವಿಚಾರ ತಿಳ್ಕೊಳ್ಳಿ, ಯಾಕೆಂದರೆ ನಿಮಗೂ ಯಾರಾರ ಒಬ್ಬರು ಈ ಥರ ಥ್ರೆಟ್ ಕೊಡೋ ಅಂಥವ್ರು ಸಿಕ್ಕಿದಾಗ ನೀವು ಇದೇನಾರ ನಿಮಗೆ ಒಂದು ಸ್ವಲ್ಪ ವಿಚಾರ ಗೊತ್ತಾಯಿದ್ರೆ ಬಚಾವಾಯ್ತೀರ. ಇಲ್ಲಾಂದರೆ ಪೊಲೀಸ್ ಸ್ಟೇಷನು ಅಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ಪಚಿತಿ ಅನುಭವಿಸ್ಬೇಕಾಯ್ತದೆ, ಎಲ್ಲೂ ನ್ಯಾಯ ಸಿಕ್ಕಲ್ಲ, ಭಾಳ ಕಷ್ಟ ಇದೆ. ಅದಕ್ಕೋಸ್ಕರ ಈ ಪ್ರಯೋಗನ ನಾಳೆ ದಸರಾ ನೋಡೋಕೆ ಹೋಯ್ತಾವ್ರೆ. ದಸರಾ ನೋಡೋಕೆ ಅವ್ರು ಹೋದ್ಮೇಲೆ ನಾ ಇಲ್ಲಿ ದಸರಾ ಮಾಡಿ ಮಡಗ್ತೀನಿ ಇವ್ರಿಗೆ.